ಕುಡುಗಲೆನ್ನುತ ಚಿಂತೆ ಶೋಣೆಯೊಳಗೆಂದು ನಾ ಕುಡುಗನೆನ್ನುತ ಚಿಂತೆ ತಾಗಿತ ಕುಳುದಿರಲು ಮತ್ತೆ ವಚನಗಳು ರುಳುದಿರೆ. ಬಂದ ಮುನಿಪನನ್ನು ಚಂದದಿ ಮನ್ನಿಸಿ ಕೇಳಿದ ತವ ಗಮನವೆಲ್ಲಿಯೇ? ಮುಂದಕ್ಕೇನಾದರೂ ಕಾರ್ಯವು ಎನ್ನಿಂದ, ಮುಂದಕ್ಕೇನಾದರೂ ಕಾರ್ಯವು ಎನ್ನಿಂದ ಸಂದಾಯವಾಗಬೇಕೆನಲು ಬಂದ ಮುನಿಪನನ್ನು ಚಂದದಿ ಮನ್ನಿದಿಯೇ.
ಮುನಿದಾಳ ಕೇಳೀಗ ಕಾರ್ಯವು ಬಂದಿಲ್ಲ, ನಿನಗಿಪ್ಪ ಕೊರತೆಯ ನೀಯೇ, ನಿನಗಿಪ್ಪ ಕೊರತೆಯ ನೀಯೇ. ತರಳರಿ ತರಳೆಯರಿಗಳೆಂಬ ವಾರ್ತೆಯ ಬೇಡ, ತರಳೆಯರಿಗಳೆಂಬ ವಾರ್ತೆಯ ಹೇಳಲು ಕ್ಷಣದಿ ಹೊರಟೈ ತಂದೆ ನಾನು. ತರಳೆಯರಿಗರೆಂಬ ವಾರ್ತೆಯ ಬೇಡ, ತರಳಿ ಹೊರಟೈ ತಂದೆ ನಾನು. ಮುನಿದಳ ಕೇಳೀಗ ಕಾರ್ಯವು ಬಂದಿಲ್ಲ. ಆ ಆ ಆ ಆ ಆ
ದಕ್ಷ ಪ್ರಜಾಪತಿ ಸುತೆಯ ನಾನು ದಿತಿ ಎಂಬ ನಾಮದಿ ಗುರುತಿಸುತ್ತಿಗೆನು.
ಓಹೋ.
ಮುನಿಪತಿ ತವ ನಾಮವೇನು? ವರ ಆಶ್ರಮದಲ್ಲಿ ಕಾಣೆನು ನಾನು ಇನ್ನು. ದಕ್ಷ ಪ್ರಜಾಪತಿ ಸುತೆಯೋ ನಾನು ದಿತಿ ಎಂಬ ನಾಮದಿ ಗುರುತಿಸೋದಿಗೆನೋ. ಆ ಆ
ಸುಂದರಾಂಗಿ.
ಎಂತಿದ ನರವೆ ನಿನ್ನೊಡ ಶೀಘ್ರದಿಂದಲೇ ವರಪಿತನ ಕೇಳೀಗ ಆತನ ಅಭಿಮತದಂತೆ ನಡೆಯುವೆನು.
ಯಾರಲ್ಲಿ ಕೇಳಬೇಕು?
ವರಪಿತನ ಕೇಳೀಗ ಆತನ ಅಭಿಮತದಂತೆ ನಡೆಯುವೆನು. ತರುಣಿಯಲ್ಲವೇ ನಾನು? ಆ
ಓ ಕಶ್ಯಪರೇ,
ಅಕ್ಕ ಅಕ್ಕ ನಿನ್ನ ಮುಖದ ಮೇಲೊಂದೀಗ ಹೊಳಪಿದೆ, ಚೊಕ್ಕದಿಂದ ಪೇಳು ನೀನು ಯಾರ ಕಂಡಿಗೆ, ಚೊಕ್ಕದಿಂದ ಪೇಳು ನೀನು ಯಾರ ಕಂಡಿಗೆ, ಅಕ್ಕರೆಯಲ್ಲಿ ಪೇಳು ನೀನು ಮನವು ಕಾದಿದೆ, ಅಕ್ಕರೆಯಲ್ಲಿ ಪೇಳು ನೀನು ಮನವು ಕಾದಿದೆ, ಅನುಜೆಯೊಡನೆ ಪ್ರೀತಿಯಿಂದ ಅರುಗು ನಿಜವನು. ಅಕ್ಕ ಅಕ್ಕ
ಅಕ್ಕ, ಅಕ್ಕ,
ಹೊಳೆವ ಮುನಿಪನೋರ್ವನ ನಾ ಕಂಡೇ.
ಯಾರನ್ನು ಕಂಡೆ?
ಏ ಕಂಡೆ ತೇಜದಿಂದ ಹೊಳೆವ ಮುನಿಪನೋರ್ವನ, ಕಂಡೆ ಮುನಿಪನೋರ್ವನ. ಕಶ್ಯಪ ಎಂದೆಂಬ ನಾಮ, ಕಶ್ಯಪ ಎಂದೆಂಬ ನಾಮ ದಿಂದಲೀರ್ಪನ, ಕಶ್ಯಪ ಎಂದೆಂಬ ನಾಮ ದಿಂದಲೀರ್ಪನ. ಲಗ್ನಗೈವೆ ಎಂದು ಬೇಡ್ತನ, ಎನ್ನ ಲಗ್ನಗೈವೆ ಎಂದು ಬೇಡ್ತನ. ಮುದದಿ ದಾರಿ ಕಾಯುತ್ತಿರುವೆ, ನಾ ಮುದದಿ ದಾರಿ ಕಾಯುತ್ತಿರುವೆ, ಯಾವಾಗ ಬರುವನು? ಮುದದಿ ದಾರಿ ಕಾಯುತ್ತಿರುವೆ, ಯಾವಾಗ ಬರುವನು? ಕಂಡೆ ತೇಜದಿಂದ ಹೊಳೆವ ಮುನಿಪನೋರ್ವನ, ನಾ ಮುನಿಪ ಓರ್ವನ.
ಹಾ,
ತಂದೆ ಆದ್ರೆ ಮಗ.
ಹೌದಪ್ಪ,
ಸ್ವಾಮಿ, ನಮ್ಮ ಮಕ್ಕಳಿಬ್ಬರಿದ್ದಾರಲ್ಲ, ಅವರ ಒಂದು ವಿವಾಹ ಸಮಾರಂಭ ತಮ್ಮ ಮುಖದಲ್ಲಿ ಆಗಬೇಕು ಅಂತ ಒಂದು ಕಳಕಳಿಯ ಬೇಡಿಕೆ.
ಆಗುದು ಮದುವೆ ಅಲ್ಲ. ಹ, ನನ್ನ ಮುಖದಲ್ಲಿ ಇಲ್ಲಿ ಚಪ್ಪರ ಹಾಕುದೆಲ್ಲಿ?
ಅಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಆಗಿದೆ. ನಿಮ್ಮ ಸಮ್ಮುಖದಲ್ಲಿ,
ಅಲ್ಲ, ಚಪ್ಪರಾದ್ರೂ ಇಲ್ಲಿ ಹಾಕಬಹುದು, ಕೈ ತೊಳೆಯುವುದಿಲ್ಲ ಊಟ ಮಾಡಿದವರು.
ಹೌದು, ನಿಮ್ಮ ಸಮ್ಮುಖದಲ್ಲಿ ಒಂದು
ಹಾ ಹಾ ಹಾಗೆ
ಅದಕ್ಕೆಲ್ಲ ಬೇರೆ ವ್ಯವಸ್ಥೆ ಉಂಟು. ಇಲ್ಲಿಯವರೇ ಇದ್ದಾರೆ, ನಮ್ಮವರೇ ಇದ್ದಾರೆ.
ಹಾ ಮತ್ತೆ ಹಾ ಇದ್ದಾರೆ, ಎಲ್ಲರೂ ಇದ್ದಾರಲ್ಲ.
ಹೌದು, ಅವರಿಗೆ ಬೆರಳಿನಲ್ಲಿ ತೋರಿಸಿದ್ರೆ ಸಾಕು, ಎಲ್ಲ ಸಿದ್ಧವಾಗ್ತದೆ, ಎಲ್ಲ ಆಗಿದೆ.
ಹಾ, ಎಲ್ಲ ಸಿದ್ಧವಾಗ್ತದಲ್ಲ.
ಈಗ ವಿವಾಹ ಒಂದು
ಹಾ, ಇನ್ನು ಮದುವೆ ಮಾಡುವುದೇ
ಮಾಡುದು
ಇವರಲ್ಲ,
ಹ, ಹ.
ಹೇಳಿ ಇವರು ಹುಡುಗ ಅಲ್ಲ,
ಹುಡುಗನೇ ಸ್ವಾಮಿ.
ಅವರ ಮೀಸೆ ನೋಡಿದ್ರೆ ಗೊತ್ತಾಗುದು ನಿಮಗೆ.
ಮೀಸೆ ಹೌದು, ಗಡ್ಡ ಚಿಗುರು ಮೀಸೆಯೇ ಯುವಕ.
ಚಿಗುರು ಮೀಸೆ.
ಒಳ್ಳೇದಾಯ್ತು. ಯುವಕ ಹಾಗಾದ್ರೆ ಈಗ ಮದುವೆ ಗಂಡು.
ಇಬ್ಬರಲ್ಲೂ ಒಬ್ಬರಿಗೆ ಮದುವೆ.
ಹ, ಈಗ ಇವರ ನಾನೊಮ್ಮೆ ಗ್ರಹಿಸಲಿಲ್ಲ. ಅವರ.
ಅಲ್ಲ,
ಕೊಡುವುದು ಇಬ್ಬರನ್ನು ಕೊಡುವುದಿದ್ರೆ ಒಬ್ಬರಿಗೆ.
ಅದೇನಂತಾಗಿ
ಅದು ನಿಮಗೆ ಗೊತ್ತುಂಟಲ್ಲ ಸ್ವಾಮಿ, ನೀವು ಅವರ ನಾಮಕರಣದಿಂದಲೇ ಬಂದವರು.
ಅಲ್ಲ, ನಾಮಕರಣ ಅಂದ್ರೆ ಅವರಿಬ್ಬರಿಗೆ ಬೇರೆಯವರಿಗೆ ಹೆಸರಿಸಬೇಕು.
ಒಬ್ಬರನ್ನೊಬ್ಬರು ಅಗಲಿ ಇರುವುದಿಲ್ಲ ಅವರು.
ಹಾ, ಹಾಗೆ ಹಾಗೆ ಮದುವೆಯಲ್ಲಿ ಕೂಡ ಹಾಗೆಯಾ?
ಅವರನ್ನು ಒಬ್ಬರನ್ನೊಬ್ಬರನ್ನು ಅಗಲಿಸಿದ್ರೆ ಅವರ ಮನೋಸ್ಥಿತಿಯೇ ಕೆಟ್ಟು ಹೋಗುದು.
ಹಾ ಹಾ, ಅದು ಇರುವಾಗ ಸುಖವಾಗಿರ್ಬೇಕಲ್ಲ,
ಮನುಷ್ಯನಿಗೆ ಮನಸ್ಥಿತಿ ಕೆಟ್ಟು ಹೋಯಿತು ಅಂತಾದ್ರೆ ಮತ್ತೆ ಬದುಕಿ ಪ್ರಯೋಜನ ಏನು ಸ್ವಾಮಿ?
ಪ್ರಯೋಜನ ಇಲ್ಲ. ಹೌದೌದು. ಈಗ ಮದುವೆ ಆಗದಿದ್ರೆ ನನಗೂ ಏನು ಪ್ರಯೋಜನ ಇಲ್ಲ.
ಅಲ್ಲ, ನಿಮಗೆ ಎರಡು ಮದುವೆ ಇದ್ರೆ ಒಂದರಲ್ಲೇ ಕೊಡುವ,
ಈಗ ಮದುವೆ ಶುರು ಮಾಡುವಲ್ಲ, ಎಲ್ಲ ತಯಾರು.
ನೀವೇ ಶುರು ಮಾಡಬೇಕು. ಬಂದಿದ್ದೀರಾ?
ಹೌದಪ್ಪ, ಹೇಗೆ ಹೇಳಿದ್ದಾರೆ
ಇನ್ನು ಏನು ಮಾಡಬೇಕು?
ಇದನ್ನು
ಇದನ್ನು ಹಾಕಬೇಕಲ್ಲ
ನನಗೆ ಅಲ್ವಾ?
ಮತ್ತೆ ಯಾರಿಗೆ?
ನಿಮಗೊಂದು ಹಾರ ಹಾಕ್ತಾರೆ.
ಅಲ್ಲ, ಅಭ್ಯಾಸ ಇಲ್ಲ ಸ್ವಾಮಿ.
ಅಲ್ಲ,
ಅವರಿಗೆ ಮದುವೆಯಾಗಿ ಅಭ್ಯಾಸ ಇಲ್ಲ.
ಸುರು ಸರ್ತಿ ಮದುವೆ ಆಗುದು ಮೊದಲ ಬಾರಿ.
ಹಾಗೆ
ಈಗ ಎಲ್ಲರದ್ದು ಒಪ್ಪಿಗೆ ಉಂಟಲ್ಲ?
ಅಲ್ಲ, ಅವರಿಗಿಬ್ಬರಿಗೆ ಒಪ್ಪಿಗೆ ಉಂಟು,
ಅಲ್ಲ,
ಅಲ್ಲ,
ಇವರಿಗೂ ಒಪ್ಪಿಗೆ ಉಂಟು, ನನಗೂ ಒಪ್ಪಿಗೆ ಉಂಟು.
ಸಾರ್ವಜನಿಕ ಒಪ್ಪಿಗೆ ಯಾಕೆ?
ಸಾರ್ವಜನಿಕ ಒಪ್ಪಿಗೆ.
ಸಾರ್ವಜನಿಕ ಒಪ್ಪಿಗೆ ಯಾಕೆ?
ಹಾ, ಮದುವೆ ಆಗುದು ನೀವಲ್ಲ, ಸರಿ ಬನ್ನಿ. ಹಾ, ಹಾಗಾದ್ರೆ ಹಾರ ಬದಲಾಯಿಸಿಕೊಳ್ಳಿ.
ಅರಸನೇ ಒಪ್ಪಿದ ಅಂತಾದ್ರೆ ಮತ್ತೆ ಉಳಿದವರು ಮಾತಾಡುವುದಕ್ಕೆ.
ಹಾ, ಹೌದು, ನಿಮ್ಮ ಮಗಳಲ್ವಾ,
ಹೌದು, ನನ್ನ ಮಕ್ಕಳು ಅಂದ್ರೆ ಏನು, ಅಪ್ಪ ಹೇಳಿದಾಗೆ ಕೇಳುವ ಮಕ್ಕಳು.
ಮಕ್ಕಳಲ್ವಾ? ಹೌದಪ್ಪ. ಈಗ
ಈಗ ಯಾರು ಯಾರಿಗೆ ಹೇಗೆ?
ಹಾರ ಬದಲಾಯಿಸಿಕೊಳ್ಳಿ. ಈಗ ಮದುವೆ
ಅಲ್ಲ, ಇಬ್ಬರಿದ್ದಾರೆ.
ಹಾ, ಇದು ಸಮಸ್ಯೆ.
ಒಂದು ದ್ವಂದ್ವ ಉಂಟು ಸ್ವಾಮಿ ಇದರಲ್ಲಿ.
ಇಲ್ಲಿ ಒಂದು ಸಮಸ್ಯೆ ಉಂಟು.
ಅಲ್ಲ, ಅದು ಒಂದು ಆಗಿನಿಂದಲೇ ಉಂಟು.
ಹಾ
ಹೌದೌದು.
ಇರುವರು ಸೇರಿ ಒಂದು ಹಾರವನ್ನು ಹಾಕುತ್ತೇವೆ.
ಹಾ,
ಹಾ, ಅದೌದಲ್ಲ, ಇದು ಕೊಡಿ.
ಬೇಡವಾ?
ಅದು ಸ್ವಲ್ಪ ಗಡಿಬಿಡಿಯಲ್ಲಿ ಇದು ನೀವಿಬ್ಬರೊಟ್ಟಿಗೆ ಆಗುದಲ್ಲ.
ಹೌದೌದು, ಸರಿ ನೋಡಿ, ಸರಿ
ಆರ ಬದಲಾವಣೆ ಆಗಿದೆ.
ಹಾರ ಬದಲಾವಣೆ ಆಗಿ ಇಲ್ಲಿಯೂ ಹಾರ ಬದಲಾವಣೆ.
ಆಯ್ತು. ಹೌದೌದು.
ನೀವೇನಾದ್ರೂ ಹೇಳಿ.
ಹಾ, ಶುಭಂ.
ಸ್ವಾಮಿ, ಈಗ ನಾನು ಅಲ್ಲೇ ನಿಲ್ಬಹುದಲ್ಲ?
ಅಲ್ಲ, ಹಾಗೆ ಮದುವೆಯಲ್ಲಿ ಒಂದು ಕ್ರಮ ಅಂತ ಉಂಟು.
ಆಗ್ಲಿಲ್ಲ, ನನಗೆ ಗೊತ್ತಿಲ್ಲ.
ಹಾಗೆ ಸುರು ಸರ್ತಿ ಮೊದಲ ಬಾರಿ ಅಲ್ಲ.
ಕ್ರಮದಲ್ಲೇ ಆಗಬೇಕು ನಿಮ್ಮನ್ನೇ ಕರೆದು
ಹೌದಪ್ಪ, ಈಗ ಒಂದು ಕ್ರಮ ಅಂತ ಉಂಟು.
ಹೌದು.
ಒಟ್ಟಾರೆ ಮದುವೆ ಆಗುದಲ್ಲ, ಒಟ್ಟಾರೆ ಆಗಿ ಆಗುದಾದ್ರೆ ಅದಕ್ಕೆ ಬೇರೆ ಸುರು.
ಹಾ ಹಾ ಹಾ. ಅಲ್ಲ, ಅದಕ್ಕೆ ನೀವು ಬೇಕಾ?
ನೀವು ಹಾಗೆ ಗಡಿಬಿಡಿ ಮಾಡಿ.
ಎಷ್ಟು ಅವಸರ ಇದ್ರೂ ಮದುವೆ ಒಂದು ಕ್ರಮದಲ್ಲಿ ಆಗ.
ಅದಕ್ಕೆ ನೀವು ಬೇಕು.
ಅಲ್ಲ, ಈಗ ಮದುವೆ ಆಗುದಂತ ಆಗಿದೆ ಅಲ್ಲ, ಮದುವೆ ಆಗ್ತದೆ.
ಹಾ, ಹೌದಾ?
ನಾನು ಇರು ಇರುವಲ್ಲಿವರೆಗೆ ಆಗ್ತದೆ, ಮತ್ತೆಂತ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ.
ಆಗ್ತದಾ?
ಇದೆಂತದ್ದು ಸ್ವಾಮಿ?
ಕರಿಮಣಿ ಕಪ್ಪು ಕಪ್ಪು ಉಂಟು.
ಇದು ಯಾರದ್ದು ಸ್ವಾಮಿ?
ನಿಮ್ಮ
ಈಗ ಕರಿಮಣಿ ಕಟ್ಟುದು ಮಾಂಗಲ್ಯದ ಹಿಡ್ಕೊಳ್ಳಿ.
ಮಾಂಗಲ್ಯದ ನೀವೇನಾದರೂ ಹೇಳುವುದಿದ್ದು ಹೇಳಿ.
ಹೇಳ್ತೇನೆ, ಗಡಿಬಿಡಿ ಮಾಡಬೇಡಿ, ಮದುವೆ ಆಗ್ತದಲ್ಲ. ನೀವು ಹಾಗಾದ್ರೆ ಓಂ ಮಾಂಗಲ್ಯ ಅದು ಮಂತ್ರ, ಅದು ನಿಮಗೆ ಬೇಡ.
ಅಲ್ಲ, ಗದರಿದ ಹಾಗೆ ಅಲ್ಲ, ಗದರಿದ
ಮಂತ್ರದಲ್ಲಿ ವಿಮರ್ಶೆ ಮಾಡಿ.
ವಿವರ್ಷ
ಹಾಗೆ ಸರಿ.
ಮದುವೆ ಮಾಡಿಸುವುದು ನಾನಾ ನೀವ? ಮದುವೆ ಆಗುದು ನೀವಾ ನಾನಾ?
ನಾನೇ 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 ನೀವಲ್ಲ ನೀವಲ್ಲ ನೀವಲ್ಲ.
ಸರಿ ಅಲ್ಲ? ಈಗ ಒಳ್ಳೇದಾಯ್ತು. ಹಾಗೆಂತ ಕೇಳಿ
ಅಲ್ಲ, ನಿಮ್ಮನ್ನು ಎಲ್ಲಿಯೋ ನೋಡಿದ ಹಾಗುಂಟು. ಇದಕ್ಕಿಂತ ಮೊದಲು ಎರಡು ಸಲ ಬಂದಿದ್ದೀರಲ್ಲ.
ಎರಡು ಸಲ ಬಂದಿದ್ದೆ ಇವರದ್ದು ಇದಕ್ಕೆ ನಾಮಕರಣಕ್ಕೆ.
ಓಹೋ, ಹಾ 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 ಹಾ.
ಹಾ, ಅವಾಗ ನೀವು ಬಂದಿದ್ದೀರಾ?
ಅಲ್ಲಲ್ಲ, ಎಲ್ಲಿಯೋ ನೋಡಿದ.
ಇವರು ಹುಟ್ಟಿದಾಗಲಿಂದಲೇ ಅವರು ಬರ್ತಾರೆ.
ಹೌದು ಹೌದು
ನಮ್ಮದೆಲ್ಲ ಮೊದಲೇ ಒಂದಿದ್ದಲ್ಲ
ಹೌದು ಹೌದು ಹೌದು.
ಪರಂಪರೆ
ಇದು.
ಬಹಳ ಸಂತೋಷ.
ಹಾಗೆಂತದೋ ಒಂದು ಕೇಳಿದ್ರಿ ಅಲ್ಲ, ಹಾಗೆಂತದೋ ಅಲ್ಲ, ನೀವೇ ಕೇಳಿ.
ಎಂಥದ್ದು ಸ್ವಾಮಿ? ಏನು ಸ್ವಾಮಿ? ಹೌದಾ? ಈ ಮದುವೆ ಆದ ಮೇಲೆ ಮರೆತೋಯ್ತು. ಮೊದಲೆಲ್ಲ ಒಳ್ಳೆ ಜ್ಞಾಪಕ ಶಕ್ತಿ ಇತ್ತು.
ಅದು ನಮಗೆ ಪ್ರಾಯ ಆಗಿದೆ, ನಿಮಗೆ ಅದು.
ಲೌ ಲೌಕಿಕಕ್ಕೆ ಬಂದಲ್ಲ.
ಹಾ, ನೀವು ಹಾಗೆ ಹೇಳಿ, ಹತ್ತಿರ ನಿಂತುಕೊಳ್ಳುವ.
ಹಾ ಹಾ, ನಿಂತುಕೊಳ್ಳಬೇಕು.
ಹಾ, ಈಗ ನಿಂತುಕೊಳ್ಳುವುದು ಇದು ನೀವು ನೋಡಿ, ಈ ಕಡೆ ಬನ್ನಿ.
ಹೌದಾ? ಎಲ್ಲಿ ನಿಲ್ಬೇಕು?
ಈಗ ಮದುವೆ ಸಾಕು. ಹಾ,
ಈಗ ಸರಿ ಆಯ್ತಾ?
ಚಿತ್ರ ತೆಗೆದುಕೊಳ್ಳಿಕ್ಕಿರುವವರೆಲ್ಲ ತೆಗೆದುಕೊಳ್ಳಿ ಚಿತ್ರ ಸವಿ ನೆನಪಿಗೆ.
ಅದೆಂತದ್ದು?
ಹೌದು
ಸ್ವಲ್ಪ ಈ ಕಡೆ ಬನ್ನಿ, ಎಲ್ಲರಿಗೆ ಕಾಣಬೇಕು.
ತೆಗೆಯೋರಿದ್ದ
ತೆಗೆಯೋರಿದ್ದಾರೆ, ಅವರು ನಮ್ಮ ಆಸ್ಥಾನದ ಇದು.
ಹೌದು ಹೌದು.
ಇದು ಅಂದ್ರೆ ಎಂತದ್ದು ಗೊತ್ತಾಯ್ತಾ?
ಇದು.
ಅದು
ಇದು ಅದು ಎಲ್ಲವೂ ಅವರೇ ಸ್ವಾಮಿ.
ಎಲ್ಲ ಅವರೇ. ಈಗ ಒಂದು ಕ್ರಮದಲ್ಲಿ ಒಂದು ಹೇಳಲಿಕ್ಕುಂಟು.
ಹಾ ಸರಿ.
ಈಗ ಕ್ರಮ ಕ್ರಮ ಬಿಡುವುದಿಲ್ಲ, ಯಾಕಂದ್ರೆ ಕ್ರಮ ಬಿಡುವ ಕ್ರಮ ನಮ್ಮ ಕ್ರಮವೇ ಅಲ್ಲ ಅಂತ, ಅದು ನಮ್ಮ ಕರ್ಮವೂ ಕೂಡ.
ಕ್ರಮ ತಪ್ಪಬೇಡ ಯಾವ. ಸರಿ ಸ್ವಾಮಿ,
ಈಗ ಶುರು ಮಾಡುವಲ್ಲ
ಆಗಲೇ ಪ್ರಾರಂಭ ಆಗಿದೆ.
ಅಲ್ಲ ಅಲ್ಲ ಈ ಈ ಕ್ರಮ ಮಧ್ಯದಲ್ಲಿ ಶುರು ಮಾಡುವಲ್ಲ ಅಲ್ಲ.
ಯಾವಾಗ ಮುಗೀತದೆ ಅಂತ ಕಾಯ್ತಾ ಇದ್ದಾರೆ ಕೆಲವರು. ಹಾ,
ಅಂದ್ರೆ ನೀವು ಹೇಳದಿದ್ರೆ ಅದು ಸರಿ ಆಗುದಿಲ್ಲ ನೋಡಿ. ನೀವು ನಮ್ಮದು ಮೊದಲು ಉಂಟಲ್ಲ. ಈಗ ನೀವಿಬ್ಬರು ಈ ಕಡೆ ಬನ್ನಿ, ನೀವು ಅಳಬೇಕು, ನೀವಿಬ್ಬರು, ನೀವು ಒಬ್ಬರಲ್ಲ ಮಾರ್ರೆ.
ಯಾರು? ನಾನು ಯಾಕೆ ನಾನು ಯಾಕೆ ಸ್ವಾಮಿ ಹೇಳುದು?
ಹಾ, ಅಲ್ಲ, ಗಂಡ ಹೆಂಡತಿಯರಾದ ಮತ್ತು ಒಂದೇ, ಅದು ಬೇರೆ ವಿಷಯ. ಇದು ನಿಮಗೆ ಮಾತು ಬರ್ತದಲ್ಲ,
ಇವರಿಗೆ
ಹೇಳಿದ್ದು ಮಾರ್ರೆ. ಅಲ್ಲ, ಅವರು ಆಗದಿಂದ ಮಾತಾಡ್ಲಿಲ್ಲ ಹಾಗೆ.
ಸರಸ್ವತಿಯ ವರಪುತ್ರರು ಅಂತ ನಮ್ಮ ನಾಡಿನ ಎಲ್ಲಾ ಪ್ರಜೆಗಳು ಇವರನ್ನು ಕೊಂಡಾಡ್ತಾ ಇದ್ದಾರೆ ಸ್ವಾಮಿ. ನೀವು ಮಾತು ಬರ್ತದಲ್ಲ ಅಂತ ಕೇಳ್ತೀರಲ್ಲ.
ಸೇರಿದ
ಸೇರಿದ
ಮಹನೀಯರೇ,
ಮಹನೀಯರೇ,
ಬಾಂಧವರೇ, ಬಂಧುಗಳೇ, ನಾನು ಇದು ನಿಮ್ಮದು ಹೆಸರೇ
ಬಾಂಧವರೇ, ಬಂಧುಗಳೇ, ನಾ ದ್ವಿತೀಯ ದ್ವಿತೀಯ
ನಿಮ್ಮದೇ ಅಲ್ಲ? ಅಲ್ಲ, ಹೆಸರು ತಪ್ಪಿ ಹೋದ್ರೆ ಮತ್ತೆ ಅದನ್ನು ಹೆಸರು ಸರಿ ಮಾಡಲಿಕ್ಕೆ ಈಗ ತುಂಬಾ ಕಷ್ಟ ಉಂಟು. ಇವತ್ತು
ಇವತ್ತು
ಜೊತೆಯಾಗಿ
ಜೊತೆಯಾಗಿ
ಗಡ್ಡ ಮೀಸೆ ಇರುವವರನ್ನು
ನಮ್ಮ ಗಂಡ ನಮ್ಮ ಗಂಡನ
ನಿಮಗೆ ಗಡ್ಡ ಇಲ್ಲವಾ ಉಂಟ ಇಲ್ಲವೇ? ಈಗ ಅವರು ಮಾತಾಡಲಿ, ನೀವು ಹೆಚ್ಚು ಮಾತಾಡ್ತೀರಿ ಹೌದು, ಅವರ ಮಧ್ಯಕ್ಕೆ ಅವರೇ ಮಾತಾಡಿ.
ಈಗ ಪದ್ಯ ಎಲ್ಲಿಂದ ಉದ್ದಾಳಿಗೆಲ್ಲ?
ಪದ್ಯ ನನ್ನದೇ ಪದ್ಯ.
ಹಾ.
ಗಡ್ಡ ಮೀಸೆ ಇರುವವರನ್ನು ಅದು ಹೇಳಲಿಲ್ಲ ನೀವು.
ನಮ್ಮ ನಮ್ಮ ಗಂಡನನ್ನ
ಹಾ, ಗಂಡನನ್ನು. ಹಾ ಹಾ ಈಗ ಗಂಡ ಅಲ್ಲ, ಸರಿ ಸರಿ.
ನೋಡಿ ಸ್ವಾಮಿ, ಅವರ ಸಂಸ್ಕಾರ ನೋಡಿ, ಮಾತಿನಲ್ಲಿ ಗೊತ್ತಾಗ್ತದೆ.
ಛೆ, ಅದೊಂದು ಇದಲ್ಲ. ಮದುವೆಯಾಗಿದ್ದೇನೆ,
ಮದುವೆಯಾಗಿ
ನವ ದಂಪತಿಗಳಾಗಿ ಹೊಸ ಮನೆಯನ್ನು ಸೇರ್ತಾ ಇದ್ದೇವೆ.
ನವ ದಂಪತಿಗಳಾಗಿ ಹೊಸ ಮನೆಯನ್ನು ಸೇರ್ತಾ ಇದ್ದೇವೆ.
ಈ ಶುಭ ಗಳಿಗೆಯಲ್ಲಿ
ಈ ಶುಭ ಗಳಿಗೆ
ನಮ್ಮೆಲ್ಲರನ್ನು
ನಮ್ಮೆಲ್ಲರನ್ನ
ಹೃದಯಪೂರ್ವಕವಾಗಿ ಆಶೀರ್ವದಿಸಬೇಕು ಅಂತ ಕೇಳಿಕೊಳ್ತಿದ್ದೇನೆ.
ಹೃದಯಪೂರ್ವಕವಾಗಿ ಆಶೀರ್ವದಿಸಬೇಕು ಅಂತ.
ಸ್ವಾಮಿ
ಅಪ್ಪಾಜಿ,
ಮಗಳೇ, ಮಗಳೇ.
ಇದನ್ನು ಚಿತ್ರ ತೆಗಿಬೇಡಿ ಮಾರ್ರೆ, ಮತ್ತೆ ನನ್ನದು ಅಪಪ್ರಚಾರ ಆದೀತು. ನೀವು ಮತ್ತೆ ಆಡಿದ್ರಿ, ನೀವು ಮತ್ತೆ ಆಡಿದ್ರಿ, ನೀವು ಈ ಕಡೆ
ಸ್ವಾಮಿ, ಅವರಿಗೆ ಸ್ವಲ್ಪ ಹೋಗ್ಲಿಕ್ಕೆ ಅವಸರ ಉಂಟು ಅಂತ ಕಾಣ್ತದೆ.
ಅವರ ಅವರ ಕ್ರಮ ಬಿಡಬಾರ್ದಲ್ಲ. ನೀವು ಮತ್ತೆ ಆಡಿದ್ರಿ, ಸ್ವಲ್ಪ ಈ ಕಡೆ ಬನ್ನಿ. ಬೇರೆ.